ಈಗಾಗಲೇ R C B play off ಅಂತ ತಲುಪಿದ್ದು ಈಗಾಗಲೇ ಅಭಿಮಾನಿಗಳಲ್ಲಿ ಒಂದು ಸಂತಸ ತಂದಿದೆ ಅನ್ನುವುದ್ರ ಬಗ್ಗೆ ಎರಡು ಮಾತಿಲ್ಲ. ಈಗಾಗಲೇ R C B play off ಬಂದಿದ್ದು ಫೈನಲ್ ಹಂತ ತಲುಪಿದಷ್ಟು ಅಭಿಮಾನಿಗಳಿಗೆ ಇನ್ನೂ ಖುಷಿ ಹೆಚ್ಚಾಗಿದೆ. ಹದಿನೆಂಟು ರನ್ಗಳಿಂದ ನಾವು ಗೆಲ್ಬೇಕಾಗಿತ್ತು, ಬಟ್ ಇಪ್ಪತ್ತೇಳು ರನ್ಗಳಿಂದ ಗೆದ್ದಿದ್ದೇವೆ. ಹೀಗಾಗಿ ಅಭಿಮಾನಿಗಳಿಗೆ ಇಷ್ಟು ಖುಷಿ ಆಗ್ತಾ ಇದೆ ಅಂತಂದ್ರೆ ಎಲ್ಲಿ ನೋಡಿದಲ್ಲೂ R C B R C B ಅನ್ನೋ ಒಂದು ಹರ್ಷೋದ್ಗಾರ ಕೇಳ್ತಾ ಇದೆ ಎಲ್ ಬೇಕಾದಲ್ಲಿ. ಆ, ಈ ಬಗ್ಗೆ ಅಭಿಮಾನಿಗಳು ಏನ್ ಹೇಳ್ತಾಳೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ ಬರೋಣ ಬನ್ನಿ.
ಇದು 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 ಆಕ್ಚುಲಿ ಚೆನ್ನಾಗಿರೋದು. ಹತ್ತನೇ ಸ್ಥಾನ ಹತ್ತನೇ ಸ್ಥಾನ ಈಗ ನಾಲ್ಕನೇ ಸ್ಥಾನಿಗೆ ಬಂದಿದ್ದಾರೆ. Semifinal R C B.
Bro bro yellow colour jersey ಹಾಕೊಂಡಿರೋ uncle ಮಕ್ಕಳಿಗೆಲ್ಲ ಕೂಗಿ ಹೇಳ್ತೀನಿ, ಈ ಸ- ಕಾವೇರಿ ನೀರು ಕೊಟ್ಟು ಹೇಳ್ತೀನಿ, ಈ ಸಲ ಕಪ್ಪು ನಮ್ದೇ. ಫೈನಲ್. Bro
Heavy heavy match.
ಏನಂತೀರ? ಬೇಜಾರಾಗಿದ್ದೀರಾ? ಬೇಜಾರಾಗಿದ್ದೀರಾ?
ಅಂತಿದ್ರಲ್ಲ.
ಜಾಸ್ತಿ ಹಿಂಗ್ ಮಾಡಕತ್ರು ಲಾಠಿ ಚಾರ್ಜ್ ಬೀಳ್ತಾವ.
ಈ ಸತಿ ಕಪ್ ನಮ್ದೇ, ಈ ಸತಿ ಕಪ್ ನಮ್ದೇ. ನಮ್ ಕಪ್ ಬೇರೆ ಎತ್ಕೊಂಡು ಹೋಗ್ತೀವಿ, ಈ ಸತಿ ಮಾತ್ರ ಬಿಡಲ್ಲ.
ಸಿ ಎಸ್ ಕೆ ಸೋತೋದ್ವಿ.
ಏ, ಏ, ಸೋತೋದ್ರಿ ಆ, ಹೆಂಗಾಗ್ತಾ ಇದೆ? ಧೋನಿ ಅವ್ರದ್ದು ಲಾಸ್ಟ್ ಸೀಸನ್ ಇತ್ತು, ಬಟ್
ಅದೇ ಅದೇ.
ಈ ಸರಿ ಕಪ್ ನಮ್ದೇ ಅಲ್ಲ, ನಮ್ದು. Tough fight.
ಏನಂತೀರಾ?
Good luck, good luck R C B.
ಹೆಂಗ ಅನಿಸ್ತಾ? ಈ ಸಲ ಕಪ್ ಯಾರು madam?
R C B, R C B.
ಈ ಸಲ ಕಪ್
ಈ ಸಲ ಕಪ್ ನಮ್ದು.
ಇದು ಆರ್ ಸಿ ಬಿ ಹೊಸ ಅಧ್ಯಾಯನಾ?
ಎಸ್.
R C B ಹೊಸ ಅಧ್ಯಾಯ.
ಇದು ಆರ್ ಸಿ ಬಿ ಹೊಸ ಅಧ್ಯಾಯನಾ? ಇದು R C B ಹೊಸ ಅಧ್ಯಾಯನಾ?
Yes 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 yes.
ಹೊಸ ಅಧ್ಯಾಯ. C S K knockout punch. Cup ನಮ್ದೇ, ಕ್ಯಾಪು ನಮ್ದೇ.
ಮೇಡಮ್, ಇದು ಆರ್ ಸಿ ಬಿ ಹೊಸ ಅಧ್ಯಾಯನಾ?
Yes, obviously R C ಬಿನ ಗೆಲ್ಲೋದು.
ಹೊಡ್ಕೊಂಡು ಹೋಗೋದು
ಈ ಸತಿ ಕಪ್ ನಮ್ದೇ.
S R H, S R H.
Cup ನಮ್ದೇ, ಆರ್ ಸಿ ಬಿದೆ.
ಇವ್ರೇನ್ ಆರ್ ಸಿ ಬಿ ಹಾಕೊಂಡು ಎಸ್ ಆರ್ ಎಚ್ ಅಂತಿದ್ದಾರೆ.
ಫೈನಲ್ ಬೇಕು.
ಫೈನಲ್ ಬೇಕಾ ಮೇಡಮ್? ಈ ಸಲ ಕಪ್ ನಮ್ದೇನಾ ಸರ್?
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ಯಾರ್ದಪ್ಪ?
ಈ ಸಲ ಕಪ್ ನಮ್ದು.
ಹೇಳಿ ಬ್ರೋ, ಹೇಗೆ ಗೆ- ಗೆದ್ದಿರೋ ಖುಷಿಯಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ?
R C B R C B ಈ ಸಲ ಕಪ್ ನಮ್ದೇ.
ಆರ್ ಸಿ ಬಿ ಹೇಟರ್ಸ್ ಏನೋ ಒಂದು ಪಂಚ್ ಲೈನ್ ಹೋಗಿರಿ ಅಂತ.
ಚೆನ್ನಾಗಿ ಹೊಡಿತೀವಿ ಸುಬ್ಬೆ.
ಆರ್ ಸಿ ಬಿ ಹೊಸ ಅಧ್ಯಾಯನ?
ಖಂಡಿತ ಈ ಸತಿ ಕಪ್ ನಮ್ದೆ.
ಈ ಸಲ ಕಪ್ ನಮ್ದೆ.
ಯಾರು ನಮ್ಮನ್ ಬೀಟ್ ಮಾಡಕ್ಕಾಗಲ್ಲ.
ಇದು ಆರ್ ಸಿ ಬಿ ಹೊಸ ಅಧ್ಯಯನ ಮೇಡಮ್?
ಹಾ, ಹೌದು.
ಈ ಸಾರಿ ಹಂಗಾರೆ ಕಪ್ ಗೆಲ್ಕೊಂಡು ಹೋಗೋದು
ಗೆಲ್ಬೇಕು. ಜೈ ಆರ್ ಸಿ ಬಿ.
ಈ ಸಲ ಡಿಸರ್ಟ್ ವಿತ್ ಕಪ್. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ ಬ್ರೋ. ಈ ಸಲ ಕಪ್ ನಮ್ದೇ.
ನಮ್ದು ಹೊಸ ಅಧ್ಯಾಯ ಪೂರ್ತಿ ಆಗಿಲ್ಲ, ಈಗಲೇ ಶುರು ಆಗಿದೆ. ಈಗ ಶುರು ಆದ್ಮೇಲೆ ನಮ್ ಈ ಸಲ ಕಪ್ ನಮ್ದೆ ಅಂತ ಹೊಡಿಲೇಬೇಕು. ಜೈ ಆರ್ ಸಿ ಬಿ.
ಸರ್, ತುಂಬಾ ಖುಷಿ ಆಗ್ತಾ ಇದೆ. ಈಗ ಈಗ ಕಪ್ ಎತ್- ಎತ್ತಷ್ಟೇ ಖುಷಿ ಆಗ್ತಾ ಇದೆ. ಈಗ ಈಗ ಕ್ವಾಲಿಫೈಡ್ ಆಗಿರೋದ್ರಿಂದ, ಅದರಲ್ಲೂ ಚೆನ್ನೈ ಮೇಲೆ ಗೆದ್ದಿರೋದ್ರಿಂದ ಇನ್ನೂ ಖುಷಿ ಆಗ್ತಾ ಇದೆ. ಕಪ್ ಹೊಡೆದ್ರೂ ಪರವಾಗಿಲ್ಲ, ಸೋತ್ರು ಪರವಾಗಿಲ್ಲ.
ಎಷ್ಟು ಖುಷಿ ಆಗ್ತದೆ ವಿರಾಟ್ ಕೊಹ್ಲಿ ಅವರು ಇವತ್ತು ಬ್ಯಾಟಿಂಗ್ ಆಗ್ಲಿ, ಫಾಫ್ ಡುಪ್ಲೆಸಿಸ್ ಅವ್ರ ಬ್ಯಾಟಿಂಗ್ ಆಗ್ಲಿ, ಬೌಲಿಂಗ್ ಆಗ್ಲಿ, ಎಷ್ಟು ಚೆನ್ನಾಗಿ ಅನ್ಸ್ತದೆ?
ತುಂಬಾ ಚೆನ್ನಾಗಿ ಆಡಿದ್ರು ಎಲ್ಲರೂ. ದಯಾಳ್ ಮಾತ್ರ, ಯಶ್ ಯಶ್ ದಯಾಳ್ ಮಾತ್ರ ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡ್ದ.
ಕೊನೆ ಒಂದು ಮೂರ್ ಬಾಲ್ ಅಲ್ಲಿ ಇಲ್ಲಿಗೆ ತರಿಸಿದ್ರು, ಅದಕ್ಕೆ ಯಾವ ರೀತಿ ಇದ್ರಲ್ಲಿ ಇದ್ರಿ ಅವಾಗ ಹೆದರಿಕೆಯಲ್ಲಿ?
ಟೆನ್ಷನ್ ಇಲ್ಲಿದ್ವಿ, ಆದ್ರೆ ಯಶ್ ದಯಾಳ್ ಬಂದ್ಮೇಲೆ ನಮ್ಗೆ ಒಂಥರ ಖುಷಿ ಆಯ್ತು. ಈ ಸರಿ ಕಪ್ ನಮ್ದೇ.
ಅವ್ರದ್ದು ಕಪ್ಪು ನಮ್ದು, ಚಿಪ್ಪು ಅವ್ರದ್ದು.
ಈ ಸಲ ಕಪ್ ನಮ್ದೇ. ಈ ಸಲ ಕಪ್ಪು.
ಕಪ್ಪು ನಮ್ದು. ನಮ್ಮೂರು ಬೆಂಗಳೂರು, ನಮ್ಮೂರು ಬೆಂಗಳೂರು.
ಹೇಗ ಅನಿಸ್ತಾ ಇದೆ ಕಪ್ಪು?
ಸೂಪರ್, ಈ ಸಲ ಕಪ್ ನಮ್ದೇ.
C S K.
ಹೊಸ ಅಧ್ಯಾಯ ಶುರುವಾಗಿದೆ.
ಮೇಡಮ್, ಇದು ಆರ್ ಸಿ ಬಿ ಹೊಸ ಅಧ್ಯಾಯನ?
ಎಸ್ ಎಸ್ ಎಸ್, ಈ ಸಲ ಕಪ್ ನಮ್ದು.
ಏನ್ ಹೇಳಕ್ ಇಷ್ಟಪಡ್ತೀರಿ? ಹೇಟರ್ಸ್ ಏನ್ ಹೇಳಕ್ ಇಷ್ಟಪಡ್ತೀರಿ?
There's no, there's nothing.
ನಾಳೆ
ಇನ್ನು ಮುಗೀತು ನಿಮ್ ಕತೆ.
ನಾನ್ ಹೇಳ್ತೀನಿ ಕೇಳಿ, R C B tenth place ಇಂದ ಕ್ವಾಲಿಫೈ ಆಗಿದೆ. ಈ ಸಲ ಕಪ್ ನಮ್ದೇ.
ಇದು ಆರ್ ಸಿ ಬಿ ಹೊಸ ಅಧ್ಯಯನ ಮೇಡಮ್?
R C B.
ಈ ಸಲ ಕಪ್ ಯಾರ್ದು?
R C B.
ಈ ಸಲ ಕಪ್ ನಮ್ದೇ ಅನ್ನಿ ಒಂದ್ಸಲ ಜೋರಾಗಿ ಹೇಳಿ.
ನಮ್ದೇ ನಮ್ದೇ.
ಕೊಹ್ಲಿಗೆ ಇರ್ತಾರೆ ನೋಡಿ ಕಪ್ಪು ಹೆಂಗ್ ಹೊಡೆದಿದ್ದಾರೆ C S K.
R C B
forever, eighteen
R C B forever.
Madam, ಇದು ಆರ್ ಸಿ ಬಿ ಹೊಸ ಅಧ್ಯಯನ?
ಎಸ್.
ಈ ಸಾರಿ ಕಪ್ ಗೆಲ್ತಾರ?
For sure.
ಗ್ಯಾರಂಟಿನಾ?
Guarantee, guarantee.
Congress guarantee ಹೇಳ್ತಿಲ್ಲ ನಾವು, ಆರ್ ಸಿ ಬಿ ಗ್ಯಾರಂಟಿ.
ಈ ಸಲ ಕಪ್ ನಮ್ದಲ್ಲ, ಇನ್ಮೇಲೆ ಎಲ್ಲಾ ಸಲ ಕಪ್ ನಮ್ದೇ.
ಈ ಸಲ ನಮ್ದೇ ಕಪ್ಪು, ಯಾರೇ ಬಂದ್ರು ನಾವೇ ಕಪ್ಪು ನಮ್ದು.
ಇದು ಆರ್ ಸಿ ಬಿ ಹೊಸ ಅಧ್ಯಾಯ.
ಇದು ಧೋನಿ ಅವ್ರದ್ದು I P L last season ಅಲ್ಲ, ಅವ್ರು ನಮ್ಮ ಇಂಡಿಯಾ ಟೀಮಿಗೆ ಏನೆಲ್ಲ ಮಾಡಿದ್ದಾರೆ, ಏನೆಲ್ಲ ಮಾಡಿದ್ದಾರೆ.
ನನ್ನ ತಮ್ಮ ಮಾತಾಡ್ತಾನೆ ನೋಡಿ.
ಬಟ್ ಈ ಸಲ ಸೋತ್ರು, ಅದೊಂದು ನಮ್ಗೆ ಎಲ್ಲಾದ್ರೂ.
ಇಡೀ ವರ್ಲ್ಡ್ ಅಲ್ಲಿ ಗಾಡ್ ಆಫ್ ಕ್ರಿಕೆಟ್ ಅಂದ್ರೆ ಸಚಿನ್ ಅಂತ ಹೇಳ್ತಾರೆ. ಅ- ಅದೇ ರೀತಿ ಇಡೀ ವರ್ಲ್ಡ್ ಅಲ್ಲಿ ಗಾಡ್ ಆಫ್ ಆಕ್ಟಿಂಗ್ ಅಂದ್ರೆ ರಾಜ್ಕುಮಾರ್ ಅಂತ ಹೇಳ್ತಾರೆ. ಅದೇ ರೀತಿ ಇಡೀ ವರ್ಲ್ಡ್ ಅಲ್ಲಿ ಗಾಡ್ ಆಫ್ ಕ್ಯಾಪ್ಟನ್ ಅಂತ ಅಂದ್ರೆ ಧೋನಿ ಅಂತ ಹೇಳ್ತಾರೆ, ಆಯ್ತಾ? ಸೊ ಅದಕ್ಕೋಸ್ಕರವಾಗಿ ಧೋನಿಗೆ ಆಲ್ the best. ಒಳ್ಳೆ ಆ, ಧೋನಿಯಿಂದ ತುಂಬಾ ಕಾಂಟ್ರಿಬ್ಯೂಷನ್ ಬಂದಿದೆ ಇಡೀ ವರ್ಲ್ಡ್ ಕ್ರಿಕೆಟ್ ಅಲ್ಲಿ, ಅದ್ರಲ್ಲಿ ನಮ್ಮ ಇಂಡಿಯಾದಲ್ಲಿ. ಸೊ ಈಗ ನಮ್ಮ ಕ- ಕರ್ನಾಟಕ ಟೀಮ್ಗೆ ಮೇಯ್ನ್ ಆಗಿ ನಮ್ಗೆ ಕರ್ನಾಟಕ ಮ್ಯಾನೇಜ್ಮೆಂಟ್ ಬೇಕು, ಬೆಸ್ಟ್. ಯಾಕೆಂದ್ರೆ ನಮ್ಗೆ ನಮ್ಗೆ ದ್ರಾವಿಡ್ ಮತ್ತೆ ಕುಂಬ್ಳೆಗಿಂತ ಮ್ಯಾನೇಜ್ಮೆಂಟ್ ಹೆಡ್ ಯಾರು ಬೇಕಾಗಿಲ್ಲ, ಆಯ್ತಾ? ದಯವಿಟ್ಟು ಕೊಹ್ಲಿ ಕೊಹ್ಲಿ
ಈ ಸಲ ಕಪ್ ನಮ್ದೇ.
ಸೊ ದಯವಿಟ್ಟು ವಿರಾಟ್ ಕೊಹ್ಲಿ ಅವರೇ, ನಿಮ್ಗೆ ಮತ್ತೆ ಅನಿಲ್ ಕುಂಬ್ಳೆಗೆ ಏನೋ ಒಂದು ಮನಸ್ತಾಪ ಇರ್ಬೋದು, ಮುಂಚೆ ಆಗಿರ್ಬೋದು, ಅದರಿಂದ ನಿಮ್ಗೆ ಏನೋ ಆಗಿರ್ಬೋದು. ದಯವಿಟ್ಟು ನೀವು ಮತ್ತೆ ಒಂದು ಇದು ಕೊ- ಅನಿಲ್ ಕುಂಬ್ಳೆ ಅವ್ರ ಜೊತೆ ತ- ಸ್ವಲ್ಪ ಇದು ಮಾಡಿಸ್ಕೊಂಡು ಟಾಲರೇಟ್ ಮಾಡ್ಕೊಂಡು ಒಂದಾಗಿ, ಅನಿಲ್ ಕುಂಬ್ಳೆ ಇಲ್ಲಾಂದ್ರೆ ದ್ರಾವಿಡ್ ನಮ್ಮ ಕರ್ನಾಟಕ ಟೀಮ್ಗೆ ಇಲ್ಲ ನಮ್ಮ ಕ- ನಮ್ಮ ಬೆಂಗಳೂರು ಟೀಮ್ಗೆ ಬಂದ್ರೆ ಮ್ಯಾನೇಜ್ಮೆಂಟ್ ಹೆಡ್ ಆಗಿ, ಆಗ ನಮ್ಮ ಕರ್ನಾಟಕ ಪ್ಲೇಯರು ಇರ್ತಾರೆ. ಯಾವಾಗ ನಮ್ಮ ಕರ್ನಾಟಕ ಪ್ಲೇಯರ್ ನಮ್ಮ ಟೀಮಲ್ಲಿ ಇರ್ತಾರೆ, ನಮ್ದು ನಮ್ಮ ಕರ್ನಾಟಕ ನಮ್ಮ ಬೆಂಗಳೂರು ಟೀಮ್ ಅಂತ ಎಲ್ಲರೂ ಚೆನ್ನಾಗಿ ಆಡ್ತಾರೆ. ಇಲ್ಲ ಅಂದ್ರೆ ನಾವು ಬೇರೆ ಮೇಲೆ ಬೇರೆ ಬೇ- ಬೇರೆ ಸ್ಟೇಟ್ ಇದ್ರ ಮೇಲೆ ಅವಲಂಬಿತ ಆಗ್ಬೇಕಾಗತ್ತೆ. ಅದಕ್ಕೋಸ್ಕರ ನಮ್ಮ ಟೀಮು ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರು, ನಮ್ಮ ಟೀಮು ಆರ್ ಸಿ ಬಿ. ಜೈ ಆರ್ ಸಿ ಬಿ.
ಹೊಸ ಅಧ್ಯಯನ ಗುರು. ಚಂಬು ಚಂಬು ಸಿ ಎಸ್ ಕೆ ಚಂಬು. ಪಾಪ ಕಪ್ಪಿಲ್ಲ, ಕಪ್ಪಿಲ್ಲ ಅವ್ರಿಗೆ. ಅಂಕಲ್ ನ ಹೊಡೆದಿದ್ದೀರಿ ಸುಬ್ಬೆ, ಅಂಕಲ್ ನ ಹೊಡೆದಿದ್ದೀರಿ.
ಇದು ಆರ್ ಸಿ ಬಿ ಹೊಸ ಅಧ್ಯಯನ madam.
Finally R C B win ಆಯ್ತು ಅಷ್ಟೇ.
ಅಲ್ಲೇ ಈ ಸಲ ಹೊಸ ಆರ್ ಸಿ ಬಿ ಕಪ್ ಗೆಲ್ಲುತ್ತಾ ಅಂತ.
ಲಾಸ್ಟ್ ಅಲ್ಲಿ ಇದ್ದವ್ರು
ಇವತ್ತು ವರುಣ
ಹಾ ಹಾ
ವರುಣ ಅದೃಷ್ಟ ಹಾಗಾದ್ರೆ ದೇವ್ರು ನಮ್ಮ ಹತ್ರ ಇದ್ದಾನ?
ಇದಾನೆ.
ಕನ್ಫರ್ಮ್ ಕನ್ಫರ್ಮ್, ಈ ಸಲ ಕಪ್ ನಮ್ದೇ.
ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ.
ಗೆದ್ಕೊಂಡ್ ಬಂದಿದ್ದೀವಿ ಸರ್. ಸೋತ್ರು ಗೆದ್ರು ನಾವೇ ಒಂದು ಅಂಕಲ್ ಮಕ್ಕಳು. ಈ ಸಲ ಕಪ್ ನಮ್ದೇ.
ಆರ್ ಸಿ ಬಿಗೆ
ಜೈ ಆರ್ ಸಿ ಬಿಗೆ ಜೈ.
ಈ ಸಲ ಕಪ್ ಆರ್ ಸಿ ಬಿಯ ಆರ್ ಸಿ ಬಿಯ ಆರ್ ಸಿ ಬಿಗೆ
ನಮ್ದೇ. ನಮ್ದೇ. ಆರ್ ಸಿ ಬಿ. ಜೈ. ಅಪ್ಪುಗೆ ಜೈ.
ಇದು ಆರ್ ಸಿ ಬಿ ಹೊಸ ಅಧ್ಯಯನ.
ಅಧ್ಯಾಯ ಅಂದ್ರೆ ಏನು ಅಂತ ಗೊತ್ತಾಯ್ತಾ?
ಇದೆ.
ಅಂಕಲ್ ನ ಹೊಡ್ತೀನಿ ಸುಬ್ಬಿ, ಅಂಕಲ್ ನ ಹೊಡಿತೀನಿ ಸುಬ್ಬಿ ಅಂತ.
ಫಸ್ಟ್ ಏನ್ ಹೇಳಕ್ ಇಷ್ಟಪಡ್ತೀರ?
ಅವ್ರಿಗೆ ಏನ್ ಹೇಳದ್ ಬ್ರೋ, ಇವತ್ತಾದ್ರೂ ಅವ್ರು ನಿದ್ದೆನೆ ಮಾಡಲ್ಲ ಬ್ರೋ.
ನೆಕ್ಸ್ಟ್ ಟೈಮ್ ಅಷ್ಟೇ.
ಈಗಾಗಲೇ ಆರ್ ಸಿ ಬಿ ಫ್ಯಾನ್ಸು ಚೆನ್ನೈದವ್ರಿಗೆ ಏನೆಲ್ಲ ಆಯಿಲ್ಗಳು ಕೊಟ್ಟಿದೆ, ಬಟ್
ಸರ್, ನೀರೇನೋ ಫ್ರೀ ಬಿಟ್ವಿ ಸರ್, ಮ್ಯಾಚ್ ಹೆಂಗ್ ಸರ್ ಬಿಡೋಣ, ಹೆಂಗ್ ಬಿಡೋಣ ಸರ್? ಕಪ್ಪು ನಮ್ದೇ.
R C B.
M S Dhoni ಅವರು ಪಾಪ ಪ್ಲೇ ಆಫ್ ಹೋಗ್ಬೇಕಂತ ಎಷ್ಟು ಆಸೆ ಪಟ್ಟಿದ್ರು, ಬಟ್ ಇವತ್ತು ಆಗ್ಲಿಲ್ಲ. ನಿನ್ಗೆ ಎಷ್ಟು ಮಟ್ಟಿಗೆ ಬೇಜಾರಾಗ್ತಿದೆ?
ನಮ್ಗೇನಿಲ್ಲ, ನೆಕ್ಸ್ಟ್ ಇಯರ್ ಆಡ್ತೀನಿ ಅಂತ ಸುರೇಶ್ ರೈನಾ ಕನ್ಫರ್ಮ್ ಮಾಡಿಲ್ವಾ?
ನೆಕ್ಸ್ಟ್ ಇಯರ್
ಧೋನಿ ಆಡ್ತಾನೆ ಅಂತ ಕನ್ಫರ್ಮ್ ಮಾಡಿಲ್ವಾ ಸುರೇಶ್ ರೈನಾ?
ಯಾವಾಗ ಹೇಳಿದ್ರು?
ಅವಾಗ್ಲೇ ಇದು ಕಮೆಂಟ್ರಿ ಮಾಡ್ಬೇಕಾದ್ರೆ ಹೇಳಿಲ್ವಾ, ನೆಕ್ಸ್ಟ್ ಇಯರ್ ಇಲ್ಲಿ ಸಿಕ್ಸ್ ಸ್ಟಾರ್ಸ್ ಬರುತ್ತೆ.
ಫೈನಲ್ಸ್ ಬರ್ತಾರೆ ಸರ್, ಈ ಸರಿ ಫಿಕ್ಸ್.
ಪಕ್ಕಾ ಗೆಲ್ತಾರೆ,
ಪಕ್ಕಾ ಗೆಲ್ತಾರೆ, ನುಗ್ಗೊಡಿತೀವಿ. ಈ ಸಲ ಪಕ್ಕಾ ಕಪ್ ಗೆದ್ದೆ ಗೆಲ್ತಾರೆ.
ಇದು ಆರ್ ಸಿ ಬಿ ಹೊಸ ಅಧ್ಯಾಯನಾ?
ಹೌದು, ಹೊಸ ಅಧ್ಯಾಯ.
ಈ ಸಾರಿ ಕಪ್ ಗೆಲ್ತಾರಾ?
ನಕ್ಕಿ ಸರ್ ಗೆಲ್ತಾರೆ.
ಇವತ್ತು ಹೇಗೆ ಅನಿಸ್ತು ಕೊಹ್ಲಿ ಅವರ ಆಟ?
ತುಂಬಾ ಚೆನ್ನಾಗಿತ್ತು.
ಆಗಿರ್ಲಿ, ಬೌಲಿಂಗ್ ಆಗಿರ್ಲಿ, ಬ್ಯಾಟಿಂಗ್ ಆಗಿರ್ಲಿ.
ತುಂಬಾ ಚೆನ್ನಾಗಿತ್ತು. ಧೋನಿ ತಗೊಂಡಿದ್ರು ಮ್ಯಾಚ್, ಅಂದ್ರು last over Yash Dayal.
ಪಾಪ retirement time.
Oh, it's okay.
ಬಿಟ್ಕೊಡ್ಬೇಕಿತ್ತು ನಾವು.
ಸರ್, ಎವ್ರಿ ಇಯರ್ ನಾವು ಈ ಸಿಚುವೇಶನ್ ಅಲ್ಲಿ ಇರ್ತೀವಲ್ಲ.
It's all about experience.
Every year ನಾವು ಈ ಸಿಚುವೇಶನ್ ಅಲ್ಲಿ ಇರ್ತೀವಲ್ಲ, ಈ ಸಲ ಮೇ ಬಿ ಈ ಸಲ ಕಪ್ ನಮ್ದೆ.
ಒಂದು ಇಲ್ಲಿವರೆಗೂ ಹಂತ ಗೆದ್ರು ಕೊಟ್ರು.
ಬಂದಿತ್ತು ಸರ್, ಡೆಫಿನೆಟ್ಲಿ. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್, ತುಂಬಾ ಚೆನ್ನಾಗಿತ್ತು. So can not explain.
ತುಂಬಾ ಖುಷಿ ಅನಿಸ್ತಿದೆ.
ಆಲ್ರೆಡಿ ಡಿ ಸಿ ಮ್ಯಾಚ್ ಮೇಲೆ ಗೆದ್ದ ಮೇಲೆ ನಾವು ಆಲ್ರೆಡಿ ಹೇಳಿದ್ವಿ, ಒಂದು ಆರ್ ಸಿ ಬಿ ಗುರುಬಲ ಬಂದಿದೆ, ಚೆನ್ನೈನ ಇಲ್ಲೇ ಹೊಡಿತೀವಿ, ಒಂದೊಂದ್ ಹೆಜ್ಜೆ ಇಟ್ಬಿಟ್ಟು ಚೆನ್ನೈಗೆ ಹೋಗಿ ಪ್ಲೇ ಆಫ್ಸ್ ಅಲ್ಲಿ ಹೊಡೆದು ಮತ್ತೆ ಫೈನಲ್ಸ್ ಅಲ್ಲೇ ಹೊಡಿತೀವಿ ಅಂತ ಹೇಳಿದ್ವಿ. ಅದಕ್ಕೆ ಮೊದಲನೇ ಹೆಜ್ಜೆ ಇವತ್ತು. ನಮಗೆ ಪ್ಲೇ ಆಫ್ಸ್ ಅಲ್ಲಿ ಫೈನಲ್ ಗೆದ್ದಿಲ್ಲ ಅಂದ್ರೂ ಪರವಾಗಿಲ್ಲ, ಇವ್ರು ನೋಡ್ದಿದೀವಲ್ಲ, ಈ ಖುಷಿನೇ ಸಾಕು ನಮ್ಗೆ.
ಆರ್ ಸಿ ಬಿ ಹೇಟರ್ಸ್ಗೆ ಏನ್ ಇಷ್ಟ ಹೇಳಕ್ ಏನ್ ಹೇಳಕ್ ಇಷ್ಟ?
ನಮ್ ನೀರ್ ಕುಡ್ದು ಬೆಳೆದವ್ರಿಗೆ ನೀರ್ ಇಳ್ಸ್ ಕಳ್ಸಿದೀವಿ, ಅದು ಒಂದೇ ಮಾತು ಹೇಳಕ್ ಇಷ್ಟಪಡೋದು. ನಮ್ ನೀರ್ ಕುಡ್ದು ಬೆಳೆದವ್ರಿಗೆ ನೀರ್ ಇಳ್ಸಿದೀವಿ, ಕಾವೇರಿ ನೀರ್ ಕುಡ್ದು ಬೆಳೆದವ್ರಿಗೆ ಕಾವೇರಿ ನೀರೇ ಇಳ್ಸ್ ಕಳ್ಸಿದೀವಿ.
ಇದು ಆರ್ ಸಿ ಬಿ ಹೊಸ ಅಧ್ಯಾಯನ?
ಹೌದು ಸರ್, ತುಂಬಾ ಸಖತ್ತಾಗಿತ್ತು. I feast, ಕಣ್ ತಂಪಾಯ್ತು ಇವತ್ತು.
ಕಂಟಿನ್ಯೂ ಗೆಲ್ತಾ ಬಂದಿದ್ದಾರೆ ಆರ್ ಮ್ಯಾಚ್ ನ.
ಹಾ.
ಅಂದ್ರೆ ಕಪ್ಪು
ಈ ಸಲ ಕಪ್ ನಮ್ದು, ನಮ್ದು.
ಹಾ?
ಈ ಸಲ ಕಪ್ ನಮ್ದು.
ಇವತ್ತು ಚೆನ್ನೈ ಸೋಯ್ತು.
ಸರ್, ಸೋಲ್ತ್ರು ಗೆದ್ರು ಸೆಕೆಂಡ್ರಿ, ಬಟ್ ಮ್ಯಾಚ್ ಮಾತ್ರ ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡಿದೀವಿ. ಅದ್ರಲ್ಲೂ ಎಂ ಎಸ್ ಡಿ ಮಾತ್ರ ಸೂಪರ್ ಆಗಿ ಟ್ರೈ ಮಾಡಿದ್ರು. Whether it's Bengaluru or Chennai, the match was very crazy. Those who witness this match is actually too super and hats off.
But ಈ ಹಂತದವರೆಗೂ ಬಂದು ಪ್ಲೇ ಆಫ್ ಹೋಗ್ಲಿಲ್ಲಲ್ಲ, ಅದೊಂದು ಬೇಜಾರಿಲ್ವಾ ನಿಮ್ಗೆ?
ಹೌದು, ಇದೆ, ಬಟ್ ಆಕ್ಚುಲಿ ಸೋಲು ಗೆಲುವು ಇದ್ದೇ ಇರುತ್ತೆ.
ಈ ಸಾರಿ ವಿರಾಟ್ ಕೊಹ್ಲಿ ಅವ್ರು ಕಪ್ ಹೊಡಿತಾರಾ?
ಹೊಡಿಬೋದು ಹಂಡ್ರೆಡ್ ಪರ್ಸೆಂಟ್. ನಮ್ ಸಪೋರ್ಟ್ ಇವಾಗ ಧೋನಿ ಆದ್ಮೇಲೆ ವಿರಾಟ್ ಕೊಹ್ಲಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್.
ಈ ಸಲ ಕಪ್ ನಾವೇ ಹೊಡಿತೀವಿ. Back to back R win ಆಗಿದ್ದೀವಿ. ಫೈನಲ್ ನಮ್ದೇ.
ಈ ಸಲ ಕಪ್ ನಮ್ದು.
ನಮ್ದೇನಾ?
ಹಾ, ಆರ್ ಸಿ ಬಿ ಯಾರು ಇಲ್ಲ.
ಇದು ಹೊಸ ಅಧ್ಯಾಯನ ಇದು?
ಹೌದು, ಹೊಸ ಅಧ್ಯಾಯ ಇದು.
ನಮ್ದೇನಾ?
ಹಾ, ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇನಾ?
ಈ ಸಲ ಕಪ್ ನಮ್ದೇ.
ಜೋರಾಗಿ ಹೇಳಿ, ಈ ಸಲ.
ಈ ಸಲ ಕಪ್ ನಮ್ದೇ. R C B, R C B, R C B,
R C B, R C B,
ಜೋರಾಗಿ ಜೋರಾಗಿ.
dialogue ಹೇಳ.
R C B, R C B. R ಅಂದ್ರೆ ರಕ್ಷಿಯನ್, ಸಿ ಅಂದ್ರೆ ಸಿ ಅಂದ್ರೆ ಚಾಂಪಿಯನ್, ಬಿ ಅಂದ್ರೆ batting. R C B, R C B, R C B, R C B.
R C B,
R C B, R C B,
R C B, R C B, R C B, R C B, R C B cup, C S K out. R C B cup, C S K out. Ajay R C B, R C B cup, C S K chip.
R C B, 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 R C B,
Dhoni six ಹೊಡೆದಿದ್ದು ತುಂಬಾ ಖುಷಿ ಆಗ್ತಿದೆ. ಇಲ್ವಲ್ಲ?
ಧೋನಿ ಪಾಪ ಈಗ ರಿಟೈರ್ಮೆಂಟ್ ಲೈಫ್.
ಅದು ಖುಷಿನೇ ಆಗ್ತಿದೆ, ಬಟ್ ರಿಟೈರ್ಮೆಂಟ್ ಬೇಜಾರಾಗ್ತಿದೆ. ರಿಟೈರ್ಮೆಂಟ್ ಬೇಜಾರೇ ಆಗ್ತಿರೋದು.
ಇದು ಆರ್ ಸಿ ಬಿ ಹೊಸ ಅಧ್ಯಾಯ ಮೇಡಮ್. ಇದು ಆರ್ ಸಿ ಬಿ ಹೊಸ ಅಧ್ಯಾಯನ?
ಹೌದು.
ಈ ಸಲ ಕಪ್ ನಮ್ದೇನಾ?
ಹಾ.
Guarantee.
Jai Jay Shah already script leak ಮಾಡ್ಬಿಟ್ಟವನೆ. Hyderabad Hyderabad R C B final. R C B.
R C B, R C B, R C B.
ನಮ್ ಕಾಲೇಜ್ ಆರೆಂಜ್ ನಮ್
R C B, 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 R C B.
Thank you, okay, thank you.